ಬ್ಲೂ ಇಲ್ವಲ್ಲ? ಓಕೆ ಓಕೆ, ಬನ್ನಿ ಬನ್ನಿ, ಬ್ಲೂ ಕೊಡ್ತೀನಿ ನಾನು, ಬನ್ನಿ, ಬೇಜಾರು ಮಾಡ್ಕೋಬೇಡಿ, ಬನ್ನಿ. ಓಕೆ, ಮೂವತ್ತಾರು ಲೈಕ್, ವಾವ್, ಬನ್ನಿ ಬನ್ನಿ. ಯಾಸ್, ಕೇಳಿಸ್ತಿದ್ಯಾ? ಓಕೆ, ನಾನು ಕೇಳಿಸ್ತಿಲ್ಲ ಅನ್ಕೋಬಿಟ್ಟೆ, ಯಾರೂ ಮಾತಾಡ್ತಾ ಇರ್ಲಿಲ್ವಲ್ಲ, ಅದಕ್ಕೆ ವಾಯ್ಸ್ ಹೋಯ್ತೇನೋ ಅಂದ್ಕೊಂಡೆ. ಬನ್ನಿ, ಹೊಸಬ್ರು ಯಾರೆಲ್ಲ ಇದ್ದೀರಾ ಬನ್ನಿ. ಹಾಯ್ ರೇಖಾ ಸಿಸ್, ಹಾಯ್, ಬನ್ನಿ. ಮಂಡ್ಯಾನ ನನ್ನ ಲೈವ್ಗೆ ಬಂದಿದ್ರಿ ಬ್ರೋ ನೀವು? ಹೌದಾ, ನೆನಪಿಲ್ಲ, ವಯಸ್ಸಾಯಿತು, ಮರ್ತೋಗ್ಬಿಟ್ಟಿದೆ, ಬಂದಿದ್ದೆ ಅಂತ ಕಾಣುತ್ತೆ. Okay okay. ಹ್ಞೂ, ಸೂಪರ್ ಸಪೋರ್ಟ್ ಮೆಸೇಜ್ ಹಾಕಿ ಹಾಕಿ. ಹಾಯ್ ರೇಖಾ ಸಿಸ್ ಅಂತ ಇದ್ದಾರೆ ನಮ್ಮ ಸಂಜೀವ್ ಅಡುಗೆ ಮನೆಯವರು. ರೇಖಾ ಅವರೇ, ಸಂಜೀವ್ ಅವರ ಅಡುಗೆ ಮನೆಯನ್ನ ಮಾತಾಡಿಸಿ. ನಮಗೂ ಡೈಲಿ ಸಪೋರ್ಟ್ ಮಾಡಿ ಬ್ರೋ ಲೈವ್ಗೆ. ಖಂಡಿತ ಖಂಡಿತ ಫ್ರೀ ಇದ್ದರೆ ಖಂಡಿತವಾಗ್ಲೂ ನಾನು ಬಂದು ಸಪೋರ್ಟ್ ಮಾಡ್ತೀನಿ. ಫ್ರೀ ಇದ್ದರೆ ಖಂಡಿತ ಬರ್ತೀನಿ, ಆಯಿತಾ? ನೀವು ಎಷ್ಟೊತ್ತಿಗೆ ಲೈವ್ ಮಾಡ್ತೀರಾ ಸ್ವಲ್ಪ ತಿಳಿಸಿ. ಸಂಜೀವಣ್ಣ ಸಿಸ್ ಹಾಯ್, ಸಂಜೀವ ಸಿಸ್ ಹಾಯ್. ಓ, ಊಟ ಆಯ್ತಾ ಬ್ರೋ? ಆಯಿತು ಆಯಿತು, ಊಟ ಮಾಡಿಕೊಂಡೇ ಲೈವ್ ಮಾಡ್ತಾ ಇದ್ದೀನಿ. ಊಟ ಮಾಡಿಕೊಂಡೇ ಲೈವ್ ಮಾಡ್ತಾಯಿದ್ದೀನಿ. ನಿಮ್ಮದು ಎಷ್ಟೊತ್ತಿಗೆ ಲೈವ್ ಅಂತೇಳಿ ಕೆಲವೊಂದ್ಸಲ ಮರ್ತೋಗುತ್ತೆ. ಫ್ರೀ ಇದ್ದರೆ ಖಂಡಿತ ಬರ್ತೀನಿ, ಆಯಿತಾ? ಹ್ಞೂ, ನಿದ್ದೆ ಎಳೆಯುತ್ತೆ ನೋಡಿ ಹಿಂಗೆ ಜ- ರಾತ್ರಿ ಹೊತ್ತು ಲೈವ್ ಮಾಡೋದಂದರೆ ಹಿಂಗೆ ನಿದ್ದೆ ಎಳೀತವೆ ಒಂದು ಕಡೆಯಿಂದ. ನಮ್ಮ ವಾಯ್ಸು ಕೇಳೋಕ್ಕಾಗಲ್ಲ, ಖರಾಬಾಗಿರುತ್ತೆ. ಈ ಸ್ಪೀಕರ್ಗಿಂತ ಸ್ಪೀಡಾಗಿರುತ್ತೆ ನಮ್ಮ ವಾಯ್ಸ್ ಅಲ್ವಾ? ಅದಕ್ಕೆ ಯಾರೂ ಇರಲ್ಲ ಜಾಸ್ತಿ. ಸಾಫ್ಟಾಗಿ ಮಾತಾಡೋಕ್ಕೆ ಬರಲ್ಲ ಮೊದಲೇ. ಹಾಗಾಗಿ ಎಲ್ಲ ಜನ ಜಾಗ ಖಾಲಿ ಮಾಡ್ತಾರೆ. ಇಬ್ಬರು ಹೋಗ್ಬಿಟ್ರು, ಇಬ್ಬರು ಹೋದ್ರು, <laughs> ಹೋಗೋದು ಬರೋದು ಹಂಗೆ ಆಗ್ತಿದೆ ಲೈವ್. ಮೊದಲೇ ಸಾಫ್ಟ್ ಇಲ್ಲ, ಹಾರ್ಡ್ ವಾಯ್ಸು, ಹುಡುಗಿರ್ ಥರ ವಾಯ್ಸ್ ಇಲ್ಲ.
ಬನ್ನಿ, ಮಾತಾಡಿ. ನಿಮ್ಮ ಜೊತೆ ನಾನು ಮಾತಾಡಲು ಸಿದ್ಧನಿದ್ದೇನೆ. ಮೆಸೇಜೇ ಬರ್ತಿಲ್ಲ. ಮೋಸ್ಟ್ಲಿ ನನ್ನ ವಾಯ್ಸ್ ಕೇಳ್ತಿಲ್ವಾ ಅಂತ. ವಾಯ್ಸು ಕೇಳ್ತಿಲ್ವಾ? ಏನಾಗಿದೆ ಲೈವಿಗೆ? ಯಾಕೆ ಹೀಗಾಯಿತು ಲೈವು? ಓ, ಬನ್ನಿ ಬನ್ನಿ ಬನ್ನಿ.